ಹಾಯ್, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಿ ಅಲ್ಲ? ನಾನು ಕೂಡ ಮಸ್ತ್ ಅದೀನಿ ರೀ. ಇವತ್ತು ನಾನು ಪಟ್ಟದಕಲ್ಲಿಗೆ ಬಂದೀನಿ. ಬರ್ರಿ, ಈ ದೇವಸ್ಥಾನ ಬಗ್ಗೆ ಏನು ಮಾಹಿತಿ ಐತಿ, ಆಮೇಲೆ ಈ ದೇವಸ್ಥಾನ ವಿಶೇಷತೆ ಏನೈತಿ, ಇಲ್ಲಿ ನೋಡುವಂಥ ಸ್ಥಳಗಳು ಏನದಾವ, ನಾನು ನಿಮ್ಗೆ ನೀಟಾಗಿ ತೋರಿಸ್ತೀನಿ. ಬರ್ರಿ, ಇವತ್ತು ಹೋಗೋಣ.
ಚಾಲುಕ್ಯರ ಐತಿಹಾಸಿಕ ಸ್ಮಾರಕಗಳ ನೆಲೆಬೀಡು ಈ ಒಂದು ಪಟ್ಟದಕಲ್ಲಿಗೆ ನಾವಿವತ್ತು ಬಂದಿದ್ದೇವೆ ಸ್ನೇಹಿತರೆ. ಈ ಒಂದು ಪಟ್ಟದಕಲ್ಲು ಕ್ರಿಶಕ 7 ಮತ್ತು 8ನೇ ಶತಮಾನದಲ್ಲಿ ಇದು ನಿರ್ಮಾಣವಾದಂಥ ವಾಸ್ತುಶಿಲ್ಪ ಸ್ಮಾರಕಗಳು ಸ್ನೇಹಿತರೆ. ಈ ಒಂದು ಪಟ್ಟದಕಲ್ಲಿನಲ್ಲಿ ಇದು ಯಾವ ರೀತಿಯಾಗಿ ಅಂದ್ರೆ, ಆರಂಭದಲ್ಲಿ ಒಂದನೇ ಹಂತದಲ್ಲಿ ಬದಾಮಿಯಲ್ಲಿ ಚಾಲುಕ್ಯರು ಏಳಿಗೆ ಬರ್ತಾರೆ. ಎರಡನೇ ಹಂತದಲ್ಲಿ ಐಹೊಳೆಯಲ್ಲಿ ಅವರ ಆಡಳಿತ ಕೇಂದ್ರವನ್ನು ಮಾಡ್ಕೊತಾರೆ. ಅಂದರೆ ಈ ಒಂದು ಪಟ್ಟದಕಲ್ಲು 7 ಮತ್ತು 8ನೇ ಶತಮಾನದಲ್ಲಿ ಮೂರನೇ ಒಂದು ಹಂತದಲ್ಲಿ ಇದು ಚಾಲುಕ್ಯರ ಒಂದು ವಾಸ್ತುಶಿಲ್ಪ ಮತ್ತು ಆಡಳಿತ ಕೇಂದ್ರ ಆಗಿತ್ತು ಅಂತ ಇಲ್ಲಿ ಹೇಳ್ಬೋದು. ಈ ಒಂದು ಪಟ್ಟದಕಲ್ಲಿಗೆ ಹಿಂದೆ ಪೇತಗಲ್ ಅಥವಾ ಪಟ್ಟದ ಕಿಸುವಳಲು ಅಂತಲೂ ಕೂಡ ಕರ್ತಿದ್ರು. ಹಾಗಾದ್ರೆ ಇದಕ್ಕೆ ಪಟ್ಟದಕಲ್ಲು ಅಂತ ಯಾಕೆ ಹೆಸರು ಬಂತ ಅಂದ್ಕೊಂಡು ನಾವು ಶಾಸನಗಳನ್ನು ನೋಡಿದ್ರೆ, ಇಲ್ಲಿಯ ಮಲಪ್ರಭ ನದಿ 1 ಕಿಲೋಮೀಟರ್ ಬೆಟ್ಟ ಗುಡ್ಡದ ಮಧ್ಯದಲ್ಲಿ ಅದು ಪೂರ್ವಾಭಿಮುಖವಾಗಿ ಇರ್ತಕ್ಕಂಥ ನದಿ 1 ಕಿಲೋಮೀಟರ್ ಉತ್ತರಾಭಿಮುಖವಾಗಿ ಇರ್ತಕ್ಕಂಥದ್ದು ನೋಡ್ಬೋದು. ಹಾಗಾಗಿ ಇದನ್ನ ಉತ್ತರ ವಾಹಿನಿ ಅಂದ್ಕೊಂಡು ಅವತ್ತು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ರಾಜರು ಅಂದ್ರೆ ಚಾಲುಕ್ಯ ರಾಜರು ಈ ಒಂದು ಉತ್ತರ ವಾಹಿನಿಯಲ್ಲಿ ಮಿಂದೆದ್ದು ತಮ್ಮ ಸಿಂಹಾಸನವನ್ನ ಅಲಂಕರಿಸುವ ಮೊದಲು ಈ ಉತ್ತರ ವಾಹಿನಿಯಲ್ಲಿ ಮಿಂದೆದ್ದು ಇಲ್ಲಿ ಪಟ್ಟವನ್ನು ಧರಿಸ್ತಿದ್ರು. ಹಾಗಾಗಿ ಈ ಪ್ರದೇಶಕ್ಕೆ ಅಂದ್ರೆ ಬಾದಾಮಿಯನ್ನು ಆಳಿದಂಥ ಎಲ್ಲ ರಾಜರು ಇಲ್ಲಿಯೇ ಪಟ್ಟವನ್ನು ಧರಿಸಿದ್ರು ಅಂದ್ಕೊಂಡು ನಮ್ಗೆ ಇಲ್ಲಿ ಮಾಹಿತಿ ಸಿಗುತ್ತಾ. ಹಾಗಾಗಿ ಇದಕ್ಕೆ ಪಟ್ಟದಕಲ್ಲು ಎಂದು ಹೆಸರು ಬರಲು ಕಾರಣವಾಯಿತು. ಒಂದು ವಿಶೇಷ ಏನಂದ್ರೆ ಸ್ನೇಹಿತರ, ಇಲ್ಲಿ ಯಾವ ಪ್ರದೇಶದಲ್ಲಿ ಅವರು ಪಟ್ಟ ಧರಿಸಿದ್ರು ಎಂಬುದು ನಮಗೆ ಒಂದು ಸಂಪೂರ್ಣ ಮಾಹಿತಿ ಇಲ್ಲ ಸ್ನೇಹಿತರೆ. ಹಾಗಾಗಿ 7 ಮತ್ತು 8ನೇ ಶತಮಾನದ ಆಳ್ವಿಕೆಯಲ್ಲಿ ಇಲ್ಲಿ ಒಟ್ಟು 9 ಶಿವ ದೇವಾಲಯಗಳು, ಒಂದು ಜೈನ ಬಸದಿ ನಿರ್ಮಾಣವಾಗಿರ್ತಕ್ಕಂಥದ್ದಲ್ಲಿ ನೋಡ್ಬೋದು ಸ್ನೇಹಿತರೆ. ನಾವೀಗ ಆರಂಭದಲ್ಲಿ ನೋಡ್ತಕ್ಕಂಥ ದೇವಾಲಯ ಶ್ರೀ ಕಾಡಸಿದ್ದೇಶ್ವರ ದೇವಾಲಯ. ಇದು ಕೂಡ ಶಿವನ ದೇವಾಲಯ. ಇದು 8ನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಈ ಕಾಡಸಿದ್ದೇಶ್ವರ ದೇವಾಲಯ. ಇದನ್ನು ಯಾರು ನಿರ್ಮಿಸಿದರು ಎಂಬುದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯಲ್ಲ. ಇದು ಶಿವನಿಗೆ ಸಮರ್ಪಿತವಾದಂಥ ದೇವಾಲಯ. ಗರ್ಭಗುಡಿಯಲ್ಲಿ ಒಂದು ಶಿವಲಿಂಗವನ್ನು ನೋಡ್ಬೋದು. ಹಾಗಾಗಿ ಇದು ಶಿವಲಿಂಗವನ್ನು ಇಲ್ಲಿರ್ತಕ್ಕಂಥ ಎಲ್ಲ ಒಂದು ವಾಸ್ತುಶಿಲ್ಪವನ್ನು ಮರಳುಗಲ್ಲಿನಲ್ಲಿ ಅವತ್ತು ಸ್ಥಳೀಯವಾಗಿ ಸಿಗ್ತಕ್ಕಂಥ ಮರಳು ಕಲ್ಲನ್ನು ಬಳಸಿ ಈ ಒಂದು ಚಾಲುಕ್ಯರು ವಾಸ್ತುಶಿಲ್ಪವನ್ನು ನಿರ್ಮಿಸಿದರು. 10 ವಾಸ್ತುಶಿಲ್ಪಗಳು ಮರಳುಗಳನ್ನು ಬಳಸಿದ್ದಾರೆ. ಆದರೆ ಆ ಮರಳುಗಳನ್ನು ಬಳಸಿ ದೇವಾಲಯವನ್ನು ನಿರ್ಮಿಸಿದಾಗ ಗರ್ಭಗುಡಿಯಲ್ಲಿರ್ತಕ್ಕಂಥ ಒಂದು ಶಿವಲಿಂಗವನ್ನು ಮಾತ್ರ ಅವರು ಗ್ರಾನೈಟ್ ಶಿಲೆಯನ್ನು ಬಳಸಿ ನಿರ್ಮಿಸ್ತಕ್ಕಂಥದ್ದು ಒಂದು ವಿಶೇಷವನ್ನು ನೋಡ್ಬೋದು. ಹೀಗೆ ಶ್ರೀ ಕಾಡಸಿದ್ದೇಶ್ವರ ದೇವಾಲಯ ನಾವು ಆರಂಭದಲ್ಲಿ ನೋಡ್ತಕ್ಕಂಥದ್ದಲ್ಲಿ ನೋಡ್ಬೋದು. ಈ ಒಂದು ದೇವಾಲಯದ ಒಂದು ಗೋಡೆಯನ್ನು ವಿವಿಧ ವರ್ಣಚಿತ್ರಗಳಿಂದ ಇಲ್ಲಿ ನಮಗೆ ಮನಮೋಹಕವಾಗಿ ನೋಡುವುದಕ್ಕೆ ಅವಕಾಶ ಇದೆ. ದೇವಾಲಯದ ಒಂದು ಹೊರಭಾಗವನ್ನು ಕೂಡ ಅಂದಿನ ಶಿಲ್ಪಿಗಳು ಒಂದು ವಿಶೇಷವಾಗಿ ನಿರ್ಮಿಸತಕ್ಕಂಥದ್ದಲ್ಲಿ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ಪಟ್ಟದಕಲ್ಲಿನ 10 ಸ್ಮಾರಕಗಳು ಉತ್ತರದ ನಾಗರ ರೇಖಾ ಶೈಲಿ, ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಮತ್ತು ಚಾಲುಕ್ಯ ಶೈಲಿಯಲ್ಲಿ ಮಿಶ್ರ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ನೋಡ್ಬೋದು. ಅಂದರೆ ಸಂಗಮೇಶ್ವರ, ವಿರೂಪಾಕ್ಷೇಶ್ವರ, ಮಲ್ಲಿಕಾರ್ಜುನ ದೇವಾಲಯ ಇವು ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾದಂಥ ದೇವಾಲಯಗಳು. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಕಾಶಿ ವಿಶ್ವನಾಥ ಮತ್ತು ಜೈನ ನಾರಾಯಣ ದೇವಾಲಯ ಇವು ಉತ್ತರದ ನಾಗರ ರೇಖಾ ಶೈಲಿಯಲ್ಲಿ ನಿರ್ಮಾಣವಾಗಿರ್ತವು. ಹಾಗಾದರೆ ನಾಗರ ಶೈಲಿ ಅಂದರೆ ಏನಂದ್ರೆ ದೇವಾಲಯದ ತುತ್ತ ತುದಿ ಅಂದ್ರೆ ಕಳಸವನ್ನು ಇಡ್ತೀವಲ್ಲ, ಆ ಕಳಸ ಇರ್ತಕ್ಕಂಥ ಒಂದು ಭಾಗ ತುತ್ತ ತುದಿ ಏನಂತಂದ್ರೆ ಅದು ನಲ್ಲಿಕಾಯಿ ಆಕಾರವಾಗಿರುತ್ತಲ್ಲ, ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇದು ನಾಗರ ಶೈಲಿ ಅಂತ ನಾವು ಇಲ್ಲಿ ಕರಿಬೋದು. ದ್ರಾವಿಡ ಶೈಲಿ ಅಂದ್ರೆ ಮುಗಿಲೆತ್ತರದ ಗೋಪುರಗಳು. ಉದಾಹರಣೆಗಾಗಿ ಹಂಪಿಯಲ್ಲಿರ್ತಕ್ಕಂಥ ವಿರೂಪಾಕ್ಷೇಶ್ವರ ದೇವಾಲಯ, ಇಲ್ಲಿರ್ತಕ್ಕಂಥ ಸಂಗಮೇಶ್ವರ, ವಿರೂಪಾಕ್ಷೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಾಲಯ ಅವು ದ್ರಾವಿಡ ಶೈಲಿಯ ಒಂದು ಇರ್ತಕ್ಕಂಥ ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿಯ ಪಾಪನಾಥ, ಇದು ಪಾಪನಾಥ ದೇವಾಲಯ ದ್ರಾವಿಡ ನಾಗರ ಶೈಲಿಯ ಮಿಶ್ರಣ ದೇವಾಲಯವಾಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಹೀಗೆ ಅಂದಿನ ಚಾಲುಕ್ಯರು 8, 7 ಮತ್ತು 8ನೇ ಶತಮಾನದಲ್ಲಿ ಈ ದ್ರಾವಿಡ, ನಾಗರ ಮತ್ತು ತಮ್ಮದೇ ಆಗಿರ್ತಕ್ಕಂಥ ಚಾಲುಕ್ಯ ಶೈಲಿಯನ್ನು ಅಳವಡಿಸಿಕೊಂಡು ಈ ಒಂದು ದೇವಾಲಯಗಳನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಈಗ ನಾವು ಕಾಡಸಿದ್ದೇಶ್ವರ, ಜಂಬುಲಿಂಗೇಶ್ವರ ಈ ದೇವಾಲಯ ನೋಡ್ತಾ ನೋಡ್ತಾ ಹೋದಾಗ ನಾವು ಇಲ್ಲಿ ನೆನೆತಕ್ಕಂಥ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಪ್ರತಿಮೆಗಳನ್ನು ನೋಡ್ಬೋದು. ಇಲ್ಲಿ ನಾವು ಶಾಸನ ಕಂಬ ಅಂತ ನೋಡ್ತೀವಿ. ಇದು ಚಾಲುಕ್ಯರ ಕಾಲದ ಇತಿಹಾಸವನ್ನು ತಿಳಿಸುತ್ತಾ ಕನ್ನಡ, ತೆಲುಗು ಮತ್ತು ಸಂಸ್ಕೃತ ಭಾಷೆಯಲ್ಲಿ ಈ ಚಾಲುಕ್ಯರ ಇತಿಹಾಸ ತಿಳಿಸ್ತಕ್ಕಂಥ ಈ ಒಂದು ಶಾಸನ ಸ್ತಂಭವನ್ನು ಕೂಡ ನೋಡ್ಬೋದು. ಇದು ಚಾಲುಕ್ಯರ ಗತ ವೈಭವವನ್ನು ನಾವಿಲ್ಲಿ ನೋಡ್ಬೋದು. ಅಂದಿನ ಶಿಲ್ಪಿಗಳು ನಮಗೆ ಇವತ್ತು ಕಣ್ಣು ಮುಂದೆ ಅವರ ಕೈಯಲ್ಲಿ ಇದೇನು ಮರಳು ಶಿಲೆ ಅಂತ ನಾವು ಹೇಳ್ತೀವಲ್ಲ, ಇದು ಹೆಸರಿಗೆ ಮಾತ್ರ ಮರಳು ಶಿಲೆ, ಆದರೆ ಆ ಶಿಲ್ಪಿಗೆ ಇದು ಎಷ್ಟು ಗಡುಸಾಗಿತ್ತು ಏನೋ. ಆದರೆ ಇದನ್ನು ಅವರು ಕಾಗದವನ್ನು ಯಾವ ರೀತಿಯಾಗಿ ಕಟ್ ಮಾಡಿ ಹೊಂದಿಸ್ತೀವಲ್ಲ ಆ ರೀತಿ ಶಿಲೆಯನ್ನೇ ಅವರು ಕಲೆಯನ್ನು ಅರಳಿಸಿದಂಥ ನೆಲೆಬೀಡು ಅಂದಿನ ಶಿಲ್ಪಿಗಳಿಗೆ ನಮ್ಮದೊಂದು ದೊಡ್ಡ ಸಲಾಂ ಸ್ನೇಹಿತರೆ.
ಅಂದು ಚಾಲುಕ್ಯರ ರಾಜನಾದ ಎರಡನೇ ವಿಕ್ರಮಾದಿತ್ಯ ಪಲ್ಲವರನ್ನು ಸೋಲಿಸ್ತಾನೆ. ಹೀಗೆ ಪಲ್ಲವರನ್ನ ಸೋಲಿಸಿದ ನೆನಪಿಗಾಗಿ ಅವತ್ತು ಅವನ ಇಬ್ಬರು ಹೆಂಡಂದಿರು ಇಲ್ಲಿ ಎರಡು ಸ್ಮಾರಕಗಳನ್ನು ನಿರ್ಮಿಸ್ತಾರೆ. ನಾವೀಗ ಮಲ್ಲಿಕಾರ್ಜುನ ದೇವಾಲಯದಲ್ಲಿದ್ದೇವೆ. ಈ ಮಲ್ಲಿಕಾರ್ಜುನ ದೇವಾಲಯವನ್ನು ಎರಡನೇ ವಿಕ್ರಮಾದಿತ್ಯನ ಹೆಂಡತಿಯಾದ ರಾಣಿಯಾದ ಲೋಕಮಾದೇವಿಯು ಈ ದೇವಾಲಯವನ್ನು ಕಟ್ಟಿಸ್ತಾಳೆ. ಆಗ ಇದಕ್ಕೆ ಲೋಕ ದೇವಾಲಯ, ತ್ರೈಲೋಕ್ಯ ದೇವಾಲಯ ಅಂತಲೂ ಕೂಡ ಕರೀತಾರೆ. ಇತ್ತೀಚೆಗೆ ಇದನ್ನು ಮಲ್ಲಿಕಾರ್ಜುನ ದೇವಾಲಯ ಅಂತಲೂ ಕೂಡ ಕರೀತಾರೆ. ನಾವು ಈ ಒಂದು ಕಂಬದಲ್ಲಿ ನೋಡಿದಾಗ ಇಲ್ಲಿ ನಾವು ನೋಡ್ತಕ್ಕಂಥದ್ದು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಒಂದು ದೃಶ್ಯ. ಇಲ್ಲಿ ಸುರ್ಪಾನಕಿಯು ಲಕ್ಷ್ಮಣನ ಹತ್ರ ಬಂದಾಗ ಅವನ ಮೂಗನ್ನು ಕತ್ತರಿಸ್ತಕ್ಕಂಥದ್ದು, ಸುರ್ಪಾನಕಿಯು ರಾವಣನ ಮುಂದೆ ಹೋಗಿ ತನ್ನ ಪಿರಾದಿಯನ್ನು ಹೇಳ್ತಕ್ಕಂಥದ್ದು. ಆಗ ರಾವಣ ಮಾರೀಚಕನನ್ನು ಜಿಂಕೆಯಾಗಿ ಸೀತೆಯ ಮುಂದೆ ಓಡಿಸಿದ್ದು, ರಾಮನು ಹಿಡಿಯಲು ಹೋಗಿ ಆ ಜಿಂಕೆಯು ಲಕ್ಷ್ಮಣ ಲಕ್ಷ್ಮಣ ಕೂಗ್ತಕ್ಕಂಥ ದೃಶ್ಯ ಮತ್ತು ರಾವಣನು ಆ ಸೀತೆಯ ಮಧ್ಯೆ ಯಾರು ಇಲ್ಲದಾಗ ಆಕೆಯನ್ನು ಅಪಹರಿಸುವಾಗ, ಆಗ ಅಪಹರಿಸ್ತಕ್ಕಂಥ ಸಂದರ್ಭದಲ್ಲಿ ಜಟಾಯು ಅದನ್ನು ತಡೆದಾಗ ರಾವಣನು ರೆಕ್ಕೆಯನ್ನು ಕತ್ತರಿಸಿದಂಥ ದೃಶ್ಯ, ಇವೆಲ್ಲವೂ ಕೂಡ ನಂತರ ಸೀತೆಯನ್ನು ಅಪಹರಿಸೋದಕ್ಕಾಗಿ ಅವತ್ತು ವಾನರು ಸಮುದ್ರದಲ್ಲಿ ಒಂದು ಸೇತುವೆಯನ್ನು ಕಟ್ಟತಕ್ಕಂಥ ದೃಶ್ಯ ಮತ್ತು ರಾಮ ಮತ್ತು ರಾವಣನ ಮಧ್ಯೆ ಯುದ್ಧ ನಡೀತಕ್ಕಂಥ ದೃಶ್ಯವನ್ನು ಇದು ನಮಗೆ ನೀಡುತ್ತಾ ಸ್ನೇಹಿತರೆ. ಈ ದೇವಸ್ಥಾನದ ಒಂದು ಪ್ರತಿಯೊಂದು ಕಂಬಗಳ ಮೇಲೆ ಮತ್ತೊಂದು ಕಂಬದ ಮೇಲೆ ಮಹಾಭಾರತದ ದ್ರೌಪದಿಯ ವಸ್ತ್ರಾಪಹರಣ, ಆಗ ಪಾಂಡವರು ಅಜ್ಞಾತವಾಸವನ್ನು ಕೈಗೊಂಡಿದ್ದು ಮತ್ತು ಗದಾಯುದ್ಧ ನಡೆದಂಥ ಸಂದರ್ಭದಲ್ಲಿ ದುರ್ಯೋಧನನು ಸಮುದ್ರದಲ್ಲಿ ಅಡಗಿದಾಗ ಆಗ ಅವನ ಒಂದು ಬೆವರಿಗೆ, ಅವನ ಉಷ್ಣಕ್ಕೆ ಆ ಸಮುದ್ರದಲ್ಲಿರ್ತಕ್ಕಂಥ ಒಂದು ಮೀನುಗಳು, ಕಪ್ಪೆಗಳು ಹೊರ ಬೀರ್ತಕ್ಕಂಥ ದೃಶ್ಯವನ್ನು ಕೂಡ ಇಲ್ಲಿ ನೋಡ್ಬೋದು. ಹೀಗೆ ವಿರೂಪಾಕ್ಷ ದೇವಾಲಯದ ಒಂದು ಹೊರಗೋಡೆಗೆ ನಾವು ಬಂದಾಗ ಆ ಗೋಡೆಯ ಸುತ್ತಮುತ್ತಲೂ ಕೂಡ ವಿವಿಧ ವರ್ಣಮಯ ಚಿತ್ರಗಳನ್ನು ನಾವಿಲ್ಲಿ ನೋಡ್ತಕ್ಕಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ಹೀಗೆ ಆ ವಿರೂಪಾಕ್ಷ ದೇವಾಲಯದ ಹೊರಭಾಗದಲ್ಲಿ ಕೂಡ ಹಲವಾರು ಸಣ್ಣ ಸಣ್ಣ ದೇವಾಲಯಗಳು ಮತ್ತು ವಿರೂಪಾಕ್ಷ ದೇವಾಲಯದ ಎದುರಿಗೆ ಒಂದು ಕಪ್ಪಾದ ಒಂದು ಮೃದುಶಿಲೆಯಲ್ಲಿ ಬಸವಣ್ಣನ ವಿಗ್ರಹವನ್ನು ಕೂಡ 5 ಅಡಿಗೂ ಎತ್ತರವಾಗಿ ಕೆತ್ತಿ ಆ ಲಿಂಗವೂ ಕೂಡ ಕಪ್ಪು ಶಿಲೆಯಲ್ಲಿ ರಚನೆ ಆಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಇದು ವಿರೂಪಾಕ್ಷ ದೇವಾಲಯ ಎದುರಿಗೆ. ಈ ಪಟ್ಟದ ಕಲ್ಲಿನಲ್ಲಿ ಏಕೈಕ ಒಂದು ಪೂಜನೀಯ ಸ್ಥಳ ಅಂದ್ರೆ ಈ ವಿರೂಪಾಕ್ಷ ದೇವಾಲಯ ಮತ್ತು ಈ ಒಂದು ಬಸವಣ್ಣ ವಿಗ್ರಹಕ್ಕೆ ಮಾತ್ರ ಒಂದು ಪೂಜ್ಯ ಕಾರ್ಯ ನೆರವೇರುತ್ತಾ. ಹೀಗೆ ಈ ವಿರೂಪಾಕ್ಷೇಶ್ವರ ದೇವಾಲಯವನ್ನು ಅವತ್ತು ಕ್ರಿಶಕ 745ರಲ್ಲಿ ಈ ಒಂದು ಸರ್ವಸಿದ್ಧಿ ಆಚಾರ್ಯ ಮತ್ತು ಗುಂಡ ಆಚಾರ್ಯ ಎಂಬ ಶಿಲ್ಪಿಗಳಿಂದ ಲೋಕಮಾದೇವಿಯು ಅಂದರೆ ಎರಡನೇ ವಿಕ್ರಮಾದಿತ್ಯನ ತನ್ನ ಗಂಡ ಗೆದ್ದ ನೆನಪಿಗಾಗಿ, ಅಂದರೆ ಪಲ್ಲವರ ಒಂದು ಕೈಲಾಸನಾಥ ದೇವಾಲಯ ಯಾವ ರೀತಿಯಾಗಿರುತ್ತಲ್ಲ, ಆ ಪಲ್ಲವರ ಕೈಲಾಸನಾಥ ದೇವಾಲಯದಂತೆ ಈ ಪಟ್ಟದಕಲ್ಲಿನಲ್ಲಿ ಲೋಕಮಾದೇವಿ ತನ್ನ ಗಂಡ ಎರಡನೇ ವಿಕ್ರಮಾದಿತ್ಯ ರಾಜ ಪಲ್ಲವರ ವಿರುದ್ಧ ಗೆದ್ದ ನೆನಪಿಗಾಗಿ ಈ ಒಂದು ಸರ್ವಸಿದ್ಧಿ ಆಚಾರ್ಯ ಮತ್ತು ಗುಂಡಾಚಾರ್ಯ ಎಂಬ ಶಿಲ್ಪಿಗಳಿಂದ ಈ ಒಂದು ವಿರೂಪಾಕ್ಷ ದೇವಾಲಯವನ್ನು 745ರಲ್ಲಿ ನಿರ್ಮಿಸ್ತಾಳೆ ಸ್ನೇಹಿತರೆ. ಈ ಒಂದು ವಿರೂಪಾಕ್ಷ ದೇವಾಲಯ ಒಂದು ಹೊರಗೋಡೆಯಲ್ಲಿ ಬಂದಾಗ ಶಿವನ ವಿವಿಧ ಒಂದು ನೃತ್ಯ ಭಂಗಿಯನ್ನು ನೋಡ್ಬೋದು, ಗಣೇಶನ ಒಂದು ನೃತ್ಯ ಭಂಗಿಯನ್ನು ನೋಡ್ಬೋದು. ಈ ಒಂದು ವಿರೂಪಾಕ್ಷ ದೇವಾಲಯವನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಒಂದು 4 ಅಥವಾ 5 ಫೀಟ್ ಎತ್ತರದ ಒಂದು ಜಗಲಿಯ ಮೇಲೆ, ಕಟ್ಟೆಯ ಮೇಲೆ ನಿರ್ಮಿಸ್ತಿದ್ರು. ಇದು ಪ್ರತಿಯೊಂದು ದೇವಾಲಯಗಳನ್ನು ಚಾಲುಕ್ಯರು ಹೀಗೆ ಎತ್ತರವಾದ ಒಂದು ಜಗಲಿ ಅಥವಾ ಕಟ್ಟೆಯ ಮೇಲೆ ನಿರ್ಮಿಸ್ತಿದ್ರು. ಇಲ್ಲಿ ಜಾಲಾಂಧ್ರಗಳಂತ ನಮಗೆ ಅಂದರೆ ಆ ದೇವಾಲಯಕ್ಕೆ ಗಾಳಿ ಬೆಳಕು ಹೋಗಲು ಅವರು ಅಂದರೆ ಈ ಮರಳು ಶಿಲೆಯನ್ನೇ ಅವರು ಕೊರೆದು ವಿವಿಧ ಒಂದು ಸ್ವಸ್ತಿಕಾಕಾರ ಮತ್ತು ಚೌಕಾಕಾರ, ವೃತ್ತಾಕಾರದಲ್ಲಿ ಕೂಡ ಜಾಲಾಂಧ್ರಗಳ ಅಥವಾ ಕಿಟಕಿಯನ್ನು ಕೂಡ ಅಲ್ಲಿ ಜೋಡಣೆ ಮಾಡಿ ಇಟ್ಟದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಅವರಿಗೆ ಗಾಳಿ ಬೆಳಕಿಗೆ ದೇವಾಲಯಕ್ಕೆ ಯಾವ ರೀತಿ ಬರಬೇಕು ಅನ್ನೋದನ್ನು ನೋಡ್ತಿದ್ರು. ಹೀಗೆ ಈ ಒಂದು ವಿರೂಪಾಕ್ಷ ದೇವಾಲಯದ ಒಂದು ಹೊರಭಾಗದಲ್ಲಿ ನೋಡಿದಾಗ ಪ್ರತಿಯೊಂದು ವಿವಿಧ ಒಂದೊಂದು ಚಿತ್ರಗಳು ಆ ಕಾಲದ ಒಂದು ಕಥೆಯನ್ನೇ ಒಂದು ಸಾರವಾಗಿ ಹೇಳ್ತವೆ ಸ್ನೇಹಿತರೆ. ಈ ಒಂದು ಅಂದರೆ ಒಬ್ಬ ಸ್ತ್ರೀಯು ವಿರೂಪಾಕ್ಷ ದೇವಾಲಯದಲ್ಲಿ ಗಿಳಿಗೆ ಹಣ್ಣನ್ನು ತಿನ್ನಿಸ್ತಿರ್ತಕ್ಕಂಥ ಒಂದು ನಾರಿಯ ಚಿತ್ರವನ್ನು ನಾವಿಲ್ಲಿ ಹೊರಭಾಗದಲ್ಲಿ ನೋಡ್ಬೋದು. ಸ್ತ್ರೀಯ ಮುಂಗಿಸಿಯ ಕಥೆಯನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಇದು ಒಂದು ಭಾಗದಲ್ಲಿ ಶಿವ, ಮತ್ತೊಂದು ಭಾಗದಲ್ಲಿ ವಿಷ್ಣು. ಈ ವಿರೂಪಾಕ್ಷ ದೇವಾಲಯದ ಗೋಡೆಯಲ್ಲಿ ನಾವು ಈ ವರ್ಣಚಿತ್ರದಲ್ಲಿ ನೋಡ್ಬೋದು ಸ್ನೇಹಿತರೆ. ಹೀಗೆ ಈ ವಿರೂಪಾಕ್ಷ ದೇವಾಲಯ ಪಟ್ಟದಕಲ್ಲಿನಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಏಕೈಕ ಸ್ಥಳವಾಗಿದೆ ಸ್ನೇಹಿತರೆ. ವಿರೂಪಾಕ್ಷ ದೇವರ ಒಂದು ದರ್ಶನ ಪಡ್ಕೊಂಡು ನಾವೀಗ ಪಟ್ಟದಕಲ್ಲಿರುವ ಮತ್ತೊಂದು ಶಿವ ದೇವಾಲಯವನ್ನು ನೋಡೋಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಾವು ಈ ಒಂದು ವಿರೂಪಾಕ್ಷ ದೇವಾಲಯ ಮಾತ್ರ ಪೂಜನೀಯ ಮಾಡ್ತಕ್ಕಂಥ ಒಂದು ಸ್ಥಳ. ಈಗ ನಾವು ಪಟ್ಟದಕಲ್ಲಿನಲ್ಲಿ ಮತ್ತೊಂದು ದೇವಾಲಯ ಇರತಕ್ಕಂಥ ಒಂದು ಶಿವ, ಇದು ಕೂಡ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು. ಇಲ್ಲಿ ನರ್ತಕಿಯರು ಬರುವವರನ್ನ ಒಂದು ಸ್ವಾಗತ, ಒಂದು ದ್ವಾರಪಾಲಕಿಯರು ನರ್ತಕಿಯರಾಗಿದ್ದಾರೆ. ಇಲ್ಲಿ ಬರುವವರನ್ನ ಸ್ವಾಗತ ಮಾಡ್ತಕ್ಕಂಥ ದೃಶ್ಯವನ್ನು ನೋಡಬಹುದು ಸ್ನೇಹಿತರೆ. ಹೀಗೆ ಈ ದೇವಾಲಯ ಕೂಡ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು 7 ಮತ್ತು 8ನೇ ಶತಮಾನದಲ್ಲಿ. ಇಲ್ಲಿಯೂ ಕೂಡ ಸರ್ವಸಿದ್ಧಿ ಆಚಾರ್ಯ ಮತ್ತು ಗುಂಡಾಚಾರ್ಯ ಎಂಬ ಶಿಲ್ಪಿಗಳಿಂದ ಈ ಒಂದು ಪಟ್ಟದಕಲ್ಲಿನ ಸ್ಮಾರಕಗಳು ನಿರ್ಮಾಣವಾಗಿ ನೋಡ್ಬೋದು. ಈ ಒಂದು ದೃಶ್ಯ ಕೃಷ್ಣನ ರಾಸಲೀಲೆಯ ಒಂದು ದೃಶ್ಯ ವರ್ಣಚಿತ್ರಗಳಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಯೋಗ ಭಂಗಿಯ, ವಿವಿಧ ಯೋಗ ಭಂಗಿಯ ಮತ್ತು ಮಸಾಜನ್ನು ಮಾಡ್ತಕ್ಕಂಥ ಒಂದು ದೃಶ್ಯವನ್ನು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ಒಂದು ದೇವಾಲಯದಲ್ಲಿ ಸ್ತ್ರೀಯ ಒಂದು ಮುಂಗಸಿಯ ಕತೆ, ಅಂದರೆ ಒಬ್ಬ ಸ್ತ್ರೀಯು ಮುಂಗಸಿಯನ್ನು ಸಾಕಿರ್ತಾಳೆ. ಆಗ ಅವಳು ತನ್ನ ಮಗುವನ್ನು ತೊಟ್ಟಿಲಲ್ಲಿ ತೊಟ್ಟಿಲಲ್ಲಿ ಮಲಗಿಸಿ ನೀರು ತರಲು ಮಲಪ್ರಭಾ ನದಿಗೆ ಹೋದಾಗ ಆಗ ಆ ತೊಟ್ಟಿಲನ್ನು ಒಂದು ಹಗ್ಗಕ್ಕೆ ಒಂದು ಹಾವು ಬರುತ್ತಾ, ಆಗ ಮುಂಗಿಸಿ ತನ್ನ ಯಜಮಾನಿ ಮನೆಯಲ್ಲಿರೋದನ್ನು ನೋಡಿಕೊಂಡು ಹಾವು ಬಂದು ನಿಂತ್ಕೊಂಡು ಮಗನ ಕಚ್ಚುತ್ತೆ ಅಂದ್ಕೊಂಡು ಹಾವನ್ನೇ ಅದು ಸಾಯಿಸಿ ಕೊಚ್ಚಿ ತಿಂದು ಮನೆಯ ಬಾಗಿಲ ಹೊಸ್ತಲ ಮೇಲೆ ಕುಂತಿರುತ್ತಲ್ಲ, ಆಗ ಆ ಬಾಯಿಗೆ ರಕ್ತವನ್ನು ತಿಂದು ನೋಡಿ ಆ ಯಜಮಾನಿ ಏನು ಮಾಡಿರ್ತಾಳ, ನನ್ನ ಮಗುವನ್ನು ಇದು ತಿಂದೈತಿ ಅಂದ್ಕೊಂಡು ಅದಕ್ಕೆ ತಲೆಯ ಮೇಲೆ ಮುಂಗಿಸಿ ತಲೆ ಮೇಲೆ ಒಂದು ಬಿಂದಿಗೆಯನ್ನು ಹಾಕಿ ಸಾಯಿಸ್ತಾಳಲ್ಲ. ಮತ್ತು ಆ ಒಂದು ನೀತಿಯ ಕಥೆಯನ್ನು ಕೂಡ ಈ ಒಂದು ದೇವಾಲಯದಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಮೊಸಳೆಯು ಮಂಗಕ್ಕ ಬಾ ನಿನಗೆ ಒಂದು ಬೇರೆ ಲೋಕ ತೋರಿಸ್ತೀನಿ, ನೀರುಗಳನ್ನು ನಿನಗೆ ತಿನ್ನಿಸ್ತೀನಿ ಅನ್ಕೊಂಡು ಒಂದು ದಂತ ಕಥೆ ಐತಲ್ಲ, ಆ ಕಥೆಯನ್ನು ಕೂಡ ಮೋಸವನ್ನು ಯಾವ ರೀತಿಯಾಗಿ ಮಾಡ್ತಲ್ಲ ಮಂಗ ಮತ್ತು ಮೊಸಳೆಯ ಕಥೆಯ ಒಂದು ದೃಶ್ಯವನ್ನು ಕೂಡ ಈ ಒಂದು ದೇವಾಲಯದಲ್ಲಿ ವರ್ಣಚಿತ್ರಮವಾಗಿ ನಿರ್ಮಿಸಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಹೀಗೆ ಈ ಒಂದು ಮಲ್ಲಿಕಾರ್ಜುನ ದೇವಾಲಯದ ಒಂದು ಹೊರಭಾಗದಲ್ಲಿ ನಾವು ಬಂದಾಗ ಇಲ್ಲಿ ಕೂಡ ಪ್ರತಿಯೊಂದು ಒಂದೊಂದು ದೃಶ್ಯಗಳು ಕೂಡ ತನ್ನದೇ ಆದ ಒಂದು ಸನ್ನಿವೇಶವನ್ನು ಹೇಳ್ತಾವೆ ಸ್ನೇಹಿತರೆ. ಈ ದೇವಾಲಯವೊಂದಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದು ಕಿವಿಮಾತನ್ನು ಹೇಳ್ತೀನಿ, ಇಲ್ಲಿ ಬಂದು ಹಂಗ ನೋಡಿ ಹೋಗೋದಲ್ಲ, ಇಲ್ಲಿ ವಿವರಣೆ ಸಂಪೂರ್ಣವಾದ ಒಂದೊಂದು ದೃಶ್ಯ ಒಂದೊಂದು ಚಿತ್ರ ತನ್ನದೇ ಆಗಿರ್ತಕ್ಕಂಥ ಕಥೆಯನ್ನು ಹೇಳ್ತೈತಿ. ಈ ಒಂದು ಇಲ್ಲಿ ಎಲ್ಲ ನಾವು ಏನು ಇದೇ ನೋಡ್ತೀವಲ್ಲ ಗೋಪುರ, ಇದು ಯಾವುದೇ ಮರಳು ಇಟ್ಟಿಗೆಯಿಂದ ನಿರ್ಮಿಸಿದ್ದಲ್ಲ. ಮರಳು ಶಿಲೆಯನ್ನು ಮೊದಲು ಆತ ಕಟ್ ಮಾಡ್ಕೊಳ್ತಿದ್ದ. ಕಟ್ ಮಾಡಿಕೊಂಡು ತದನಂತರವಾಗಿ ಇಳಿಜಾರವಾಗಿ ಒಂದು ಮಣ್ಣನ್ನು ಹಾಕೊಳ್ತಿದ್ದ. ಆವಾಗ ಏನು JCB crane ಇರಲಿಲ್ಲ, JCB ಕ್ರೇನ್ಗಳಿರಲಿಲ್ಲ. ಇಳಿಜಾರವಾಗಿರ್ತಕ್ಕಂಥ ಮಣ್ಣನ್ನು ಹಾಕ್ಕೊಂಡು ಆ ಒಂದು ಶಿಲೆಯನ್ನು ಅಲ್ಲಿ ಇಟ್ಕೊಂಡು ತದನಂತರವಾಗಿ ಎಲ್ಲ ದೇವಾಲಯ ನಿರ್ಮಾಣ ಕಾರ್ಯ ಮುಗಿದ ಬಳಿಕ ಆ ಮಣ್ಣನ್ನು ತೆಗೆದಿದ್ದ, ಆ ಉಸುಗನ್ನು ತೆಗೆದಿದ್ದ. ಆಗ ಈ ದೇವಾಲಯ ನಮ್ಗೆ ಪೂರ್ತಿಯಾಗಿ ನೋಡೋದಕ್ಕೆ ಸಿಗ್ತಿತ್ತು ಸ್ನೇಹಿತರೆ. ಅವತ್ತಿನ ಕಾಲದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಯಂತ್ರೋಪಕರಣಗಳಿರಲಿಲ್ಲ. ಕೇವಲ ಉಳಿ ಏಟಿನಿಂದ ಮಾತ್ರ ಇಂಥ ಒಂದು ವಾಸ್ತುಶಿಲ್ಪವನ್ನು ನಿರ್ಮಿಸಿದ್ದು ವಿಶೇಷ ಸ್ನೇಹಿತರೆ.
ಪಟ್ಟದಕಲ್ಲು ಐತಿಹಾಸಿಕ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥ ಶಿವರಾಜ್ ಅರಸರಿಗೆ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತೇಳಿ ನಾನು ಅನ್ಕೊತೀನಿ. ಮತ್ತು ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಿರೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗೋಣ್ರಿ.